ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಇವತ್ತು BJP ಟಿಕೆಟ್ ಫೈನಲ್ ಮಾಡೋದಕ್ಕೆ, ಅಂದ್ರೆ ಎರಡನೇ ಲಿಸ್ಟ್ ಅನ್ನ ಫೈನಲ್ ಮಾಡೋದಕ್ಕೆ ಒಂದು ಸಭೆಯನ್ನ ದೆಹಲಿಯಲ್ಲಿ ಕರೆದಿದ್ದಾರೆ. ಈ ದೆಹಲಿಯ ಸಭೆಗೆ ಕರ್ನಾಟಕದಿಂದ ಯಡಿಯೂರಪ್ಪನವರು ಹೋಗಿದ್ದಾರೆ. ಯಡಿಯೂರಪ್ಪನವರ ಜೊತೆಗೆ ಅಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು, ಜೊತೆಗೆ ನಡ್ಡಾ ಅವರು ಸೇರಿದಂತೆ ಕೆಲವು ಪ್ರಮುಖ ನಾಯಕರು ಇವತ್ತಿನ ಒಂದು ಮೀಟಿಂಗ್ ನಲ್ಲಿ ಹಾಜರಿರ್ತಾರೆ. ಹಾಗಾದ್ರೆ ಇವತ್ತಿನ ಮೀಟಿಂಗ್ ನಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ನಮ್ಮ ಅಷ್ಟು ಕ್ಷೇತ್ರಗಳಿಗೆ ಯಾರ್ಯಾರು ಅಭ್ಯರ್ಥಿಯಾಗಿ ಸ್ಪರ್ಧಿಸಬೇಕು ಅಂತ, ಟಿಕೆಟ್ ಅನ್ನ ಯಾರ್ಯಾರಿಗೆ ಕೊಡಬೇಕು ಅಂತ ಫೈನಲ್ ಮಾಡ್ತಾರೆ. BJP ಫಸ್ಟ್ ಲಿಸ್ಟ್ ನಲ್ಲಿ ಯಾವುದೇ ಟಿಕೆಟ್ ಅನ್ನು, ಅಂದ್ರೆ ಕರ್ನಾಟಕದ ಒಂದೇ ಒಂದು ಕ್ಷೇತ್ರದ ಟಿಕೆಟ್ ಅನ್ನು ಸಹ ಬಿಟ್ಟಿಲ್ಲ. ಯಾಕೆ ಈ ತರ ಮಾಡಿದ್ರು ಅಂತ ಕೇಳಿದ್ರೆ, ಕರ್ನಾಟಕ ಈಗ ಸದ್ಯಕ್ಕೆ ನಮ್ಮ ರಾಜ್ಯ ಘಟಕ ಏನಿದೆ ಇದು ಬಣಗಳ ಹೊಡೆದಾಟದಿಂದಾಗಿ ಸಣ್ಣಾಗೋಗಿದೆ, ಅಂದ್ರೆ ಸೊರಗಿ ಹೋಗಿದೆ. ಹೀಗಾಗಿ ಕರ್ನಾಟಕದವನ್ನ ಈಗ ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕಾದಂತಹ ಪರಿಸ್ಥಿತಿ ಕೇಂದ್ರ BJP ಗೆ ಅಂದ್ರೆ ಹೈಕಮಾಂಡ್ಗೆ ಬಂದಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ BJP ಯ ಹೈಕಮಾಂಡ್ಗೆ ತಲೆನೋವಾಗಿರುವಂತಹ ಕ್ಷೇತ್ರಗಳು ಯಾವ್ದ್ಯಾವ್ದು ಅಂತ ಈಗ ನೋಡೋಣ. ಮೊಟ್ಟ ಮೊದಲನೇದಾಗಿ ಕರ್ನಾಟಕದಲ್ಲಿ mandya ಒಂದು ಕ್ಷೇತ್ರ BJP ಗೆ ತಲೆನೋವಾಗಿ ಪರಿಣಮಿಸಿದೆ. ಯಾಕೆ mandya ತಲೆನೋವಾಗಿದೆ ಅಂತ ಅಂದ್ರೆ, ಈ ಕಡೆ ಅವರು ಜೆ ಡಿ ಎಸ್ಗೆ ಮಂಡ್ಯವನ್ನ ಬಿಟ್ಕೊಡ್ಲೇಬೇಕಾದ ಪರಿಸ್ಥಿತಿ. ಯಾಕಂದ್ರೆ ಮಂಡ್ಯವನ್ನೇ ಮೊಟ್ಟ ಮೊದಲು ಕೇಳಿದ್ದು ಜೆ ಡಿ ಎಸ್ನವರು. ಜೆ ಡಿ ಎಸ್ನವರು mandya ಮತ್ತೆ ಹಾಸನ ಎರಡು ಸೀಟ್ಗಳು ನಮ್ಗೆ ಬೇಕು ಅಂತ ಕೇಳಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಎರಡಕ್ಕೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಆದ್ರೂ ಕೂಡ ಮಂಡ್ಯವನ್ನ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಜೆ ಡಿ ಎಸ್ಗೆ ಬಿಟ್ಕೊಡೋದು ಅಂತೇಳಿ ಆಲ್ಮೋಸ್ಟ್ ತೀರ್ಮಾನ ಆದಂತಿದೆ. ಆದ್ರೂ ಕೂಡ sumalatha ಅವರು ಪ್ರತಿ ದಿನಕ್ಕೊಂದು ಇದನ್ನ ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನನಗೆ ಇವತ್ತು ಕೂಡ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಂಗೆ ಫೈವ್ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಟಿಕೆಟ್ ನನಗೆ ಕೊಡ್ತಾರೆ ಅಂತ. ಯಾಕಂದ್ರೆ ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಅದನ್ನೆಲ್ಲ ಅವ್ರು ಹೇಳ್ತಾರೆ. ಮತ್ತೆ ಈಗ ಏನು ಎಲೆಕ್ಷನ್ ಹತ್ರ ಬಂದಾಗ sumalatha ಅವರು ಮಂಡ್ಯಕ್ಕೆ ಪ್ರತಿದಿನ ಭೇಟಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಮಂಡ್ಯಗೆ sumalatha ಅವ್ರಿಗೆ ಟಿಕೆಟ್ ಅನ್ನ BJP ಕೊಡುತ್ತಾ ಅಂದ್ರೆ ಅದರ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ. ಯಾಕೆ ಅಂತ ನೋಡಿದ್ರೆ, ಜೆ ಡಿ ಎಸ್ ಮೈತ್ರಿ ಮಾಡ್ಕೊಳ್ತಿರೋದೇ ಒಂದು ಎರಡು ಕ್ಷೇತ್ರಗಳನ್ನಾದ್ರೂ ಉಳಿಸ್ಕೊಳ್ಳೋಣ ಅಂತ. ಆ ಎರಡು ಕ್ಷೇತ್ರದಲ್ಲಿ mandya ಕೂಡ ಜೆ ಡಿ ಎಸ್ಗೆ ಬೇಕೇ ಬೇಕು ಅನ್ನುವಂಥ ಕ್ಷೇತ್ರಗಳಲ್ಲಿ ಒಂದು. ಹಾಗಾಗಿ ಜೆ ಡಿ ಎಸ್ ಬಿಡೋದಿಲ್ಲ, ಈ ಕಡೆ sumalatha ಅವರು ಕೂಡ ಬಿಡೋದಿಲ್ಲ. ಈ ಹಗ್ಗ ಜಗ್ಗಾಟವನ್ನ ಹೆಂಗೆ ಬಗೆಹರಿಸ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಮತ್ತೆ ಎರಡನೇ ಕ್ಷೇತ್ರ ಇನ್ಯಾವುದು ತಲೆನೋವಾಗಿ ಪರಿಣಮಿಸಿದೆ BJP ಗೆ ಅಂತ ನೋಡಿದ್ರೆ ಅದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ. ಯಾಕೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಅಷ್ಟೊಂದು ತಲೆನೋವಾಗಿದೆ ಅಂತಂದ್ರೆ, ಅಲ್ಲಿಯೂ ಕೂಡ ಎರಡು ಬಣಗಳಾಗಿದೆ. ಒಂದು ಯಡಿಯೂರಪ್ಪ ಅವರ ಫಾಲೋವರ್ಸ್ ಬಣ, ಇನ್ನೊಂದು ct ravi ಅವರ ಫಾಲೋವರ್ಸ್ನ ಬಣ. ಇದು ಯಾಕೆ ಹೀಗೆ, ಇದನ್ನ ನೇರವಾಗಿ ಯಡಿಯೂರಪ್ಪ ಮತ್ತು ct ravi ಅವರ ಫಾಲೋವರ್ಸ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಅಂದ್ರೆ, ಇದೇ ಬಣಗಳ ನಡುವೆ ಕಿತ್ತಾಟ ಆಗಿ ಅಥವಾ ಇದೇ ಬಣಗಳ ನಡುವಿನ ತಿಕ್ಕಾಟದಿಂದಾಗಿಯೇ ಎಂ ಎಲ್ ಎ ಕ್ಷೇತ್ರವನ್ನ, ಚಿಕ್ಕಮಗಳೂರು ಎಂ ಎಲ್ ಎ ಕ್ಷೇತ್ರವನ್ನ ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂದಿತ್ತು BJP ಗೆ. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ct ravi ಅವರ ವಿರುದ್ಧ ನಿಂತಹ ತಮ್ಮಯ್ಯ ಅವರೇನಿದ್ರು, ಅವರು ಯಡಿಯೂರಪ್ಪನವ್ರನ್ನ ಹೊಗಳ್ಕೊಂಡೇ ಎಲ್ಲ ಕಡೆ ಮತವನ್ನ ಯಾಚನೆ ಮಾಡಿದ್ದು. ಅಂದ್ರೆ ನನಗೆ ಓಟ್ ಕೊಡಿ ಅಂತ ಕೇಳುವಾಗ ಅವರು ಯಡಿಯೂರಪ್ಪ ಅವ್ರನ್ನ ಹೊಗಳ್ಕೊಂಡು BJP ಅವರು ಯಡಿಯೂರಪ್ಪ ಅವ್ರಿಗೆ ಮೋಸ ಮಾಡಿದ್ರು, ಹಂಗಾಗಿ ನಾನು ಕಾಂಗ್ರೆಸ್ನಿಂದ ನಿಮ್ಮ ಓಟ್ ಕೇಳ್ತಾ ಇದ್ದೀನಿ ಅಂತಾನೆ ಕೇಳಿದ್ರು. ಹೀಗೆ ಈಗಲೂ ಕೂಡ ಅಲ್ಲಿ shobha karandlaje ಅವರೇನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿದ್ದಾರೆ, shobha karandlaje ಅವರ ವಿರುದ್ಧ ಇರುವಂತಹ BJP ಕಾರ್ಯಕರ್ತರು ಎಲ್ಲರೂ ct ravi ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಇತ್ತ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸೋತಿರುವಂತಹ ct ravi ಅವರು ಅಟ್ಲೀಸ್ಟ್ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಾನು ಎಂ ಎಂ ಎಲ್ ಎ ಆಗಿ ಗೆಲ್ಲೋಕ್ಕಾಗಿಲ್ಲ, ಈಗ ಎಂ ಪಿ ಆಗಿ ಆದರೂ ಇಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಮತ್ತೆ ರಾಜಕಾರಣವನ್ನ ಆಕ್ಟಿವ್ ಆಗಿ ಸ್ಟಾರ್ಟ್ ಮಾಡೋಣ ಅನ್ನುವಂಥ ಹೊಸ ಹುರುಪಿನಲ್ಲಿ ಈ ct ravi ಅವರು ಕೂಡ ಇರುವಂತಿದೆ. ಅವರು ಕೂಡ ತಳ್ಳಿ ಹಾಕ್ತಿಲ್ಲ, ನನಗೆ ಟಿಕೆಟ್ ಬೇಡ, ನನಗಂತ ಆಸೆನೇ ಇಲ್ಲ ಅಂತ ಎಲ್ಲೂ ಹೇಳ್ತಿಲ್ಲ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರು ಪಕ್ಷ ಟಿಕೆಟ್ ಕೊಟ್ಟರೆ ನಾನು ಖಂಡಿತವಾಗ್ಲೂ ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಬ್ಯಾಕ್ ಗ್ರೌಂಡ್ ನಲ್ಲೆಲ್ಲ ಕೆಲಸ ನಡೀತಿದೆ. ಏನ್ ಕೆಲಸ ನಡೀತಿದೆ ಅಂತ ಅಂದ್ರೆ BJP ಯಲ್ಲಿ ಅದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಯಾರು shobha karandlaje ಅವರ ವಿರೋಧಿಗಳಿದ್ದಾರೆ, ಅಂದ್ರೆ ಆ ಕಾರ್ಯಕರ್ತರು ಯಾರಿದ್ದಾರೆ, ಅವ್ರು ಎಲ್ಲರೂ ಸೇರಿ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ. ಎಷ್ಟು ಜನರ ಸಹಿ ಸಂಗ್ರಹ ಆಗಿದೆ ಅಂತ ಅಂದ್ರೆ ಸುಮಾರು ಐದು ಸಾವಿರ ಜನ ಕಾರ್ಯಕರ್ತರ ಸಹಿ ಸಂಗ್ರಹ ಆಗಿದೆ shobha karandlaje ಅವ್ರನ್ನ ಇಲ್ಲಿಂದ ಓಡಿಸಿ ಅಂತ, ಶೋಭಾ ಹಟಾವೋ BJP ಬಚಾವೋ ಅನ್ನುವಂಥ ಒಂದು ದೊಡ್ಡ ಅಭಿಯಾನವನ್ನೇ ಉಡುಪಿ ಚಿಕ್ಕಮಗಳೂರಿನಲ್ಲಿ ಆರಂಭ ಮಾಡಿದ್ದಾರೆ. ಹಾಗಾಗಿ ಇಷ್ಟೊಂದು ಕಾರ್ಯಕರ್ತರನ್ನ ಎದುರು ಹಾಕೊಂಡು shobha karandlaje ಅವ್ರಿಗೆ ಟಿಕೆಟ್ ಕೊಡ್ತಾರಾ ಅಥವಾ shobha karandlaje ಅವ್ರನ್ನ ಬಿಟ್ಟು ct ravi ಅವ್ರಿಗೆ ಟಿಕೆಟ್ ಕೊಡ್ತಾರಾ? ct ravi ಅವರಿಗೆ ಟಿಕೆಟ್ ಕೊಟ್ರೆ ಏನಾಗುತ್ತೆ? shobha karandlaje ಅವರು ಹೇಳಿ ಕೇಳಿ ಯಡಿಯೂರಪ್ಪನವರು ಬಣದವರು, ಯಡಿಯೂರಪ್ಪನವ್ರನ್ನ ಎದುರಾಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಕಳೆದ ಎಂ ಎಲ್ ಎ ಚುನಾವಣೆಯಲ್ಲಿಯೇ ನೋಡಿ ಆಗಿದೆ. BJP ಮತ್ತೆ ಅಂತಹ ಒಂದು ಸಾಹಸಕ್ಕೆ ಕೈ ಹಾಕುತ್ತಾ ಅದು ಕೂಡ ಅನುಮಾನ ಇದೆ. ಹೀಗಾಗಿ ಇತ್ತ ಕಾರ್ಯಕರ್ತರನ್ನ ಎದುರಾಕೊಂಡು shobha karandlaje ಅವ್ರಿಗೆ ಕೊಡ್ಬೇಕಾ ಅಥವಾ ಯಡಿಯೂರಪ್ಪನವ್ರನ್ನ ಎದುರಾಕೊಂಡು ct ravi ಅವ್ರಿಗೆ ಕೊಡ್ಬೇಕಾ ಅನ್ನುವಂಥ ದೊಡ್ಡ ಒಂದು ಗೊಂದಲ ಇದೆ. ಜೊತೆಗೆ ಇನ್ನೂ ಎರಡ್ ಮೂರು ಜನ ಅಲ್ಲಿ ಉಡುಪಿ ಚಿಕ್ಕಮಗಳೂರು ಪ್ರಮೋದ್ ಮಧ್ವರಾಜ್ ಅವರು ಸೇರಿದಂತೆ ಎರಡ್ ಮೂರು ಜನ ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಅವರು ಸಹ ನಮ್ಗೆ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಈ ಕ್ಷೇತ್ರವನ್ನು ಬಿಟ್ಟು ಮತ್ತೊಂದು ಕ್ಷೇತ್ರ ಯಾವುದು ಅಂತ ನೋಡಿದ್ರೆ ಬೆಂಗಳೂರು ಉತ್ತರ ಕ್ಷೇತ್ರ. ಈ ಬೆಂಗಳೂರು ಉತ್ತರ ಕ್ಷೇತ್ರ ಯಾಕೆ ಇಷ್ಟೊಂದು ಆ ಅಂದ್ರೆ ಕಗ್ಗಂಟಾಗಿದೆ ಅಂತಂದ್ರೆ ಇಲ್ಲಿ ಪ್ರಸ್ತುತ ಸಂಸದರಾಗಿರುವಂತವ್ರು ಡಿ ವಿ ಸದಾನಂದ ಗೌಡ್ರು. ಸದಾನಂದ ಗೌಡ್ರು ಈಗಾಗಲೇ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ, ನಾನು ಇನ್ಮೇಲೆ ಎಲೆಕ್ಷನ್ ನಿಲ್ಲಲ್ಲ ಅಂತ. ಅದು ಹೈಕಮಾಂಡ್ ಹೇಳಿದೆ ಅನ್ನುವ ಕಾರಣಕ್ಕೆ ಅವರು ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಆದ್ರೂ ಕೂಡ ಅವ್ರಿಗೆ ಇನ್ನೂ ಕೂಡ ಸ್ಪರ್ಧೆ ಮಾಡುವ, ರಾಜಕೀಯ ಮಾಡುವ, ಎಂ ಎಂ ಪಿ ಆಗಿ ಕೇಂದ್ರಕ್ಕೆ ಹೋಗುವ ಎಲ್ಲ ಆಸೆಯು ಉಳ್ಕೊಂಡಿದೆ ಅಂತ ಮೂಲಗಳ ಪ್ರಕಾರ ಗೊತ್ತಾಗ್ತಿದೆ. ಜೊತೆಗೆ ಅವರು ಕೂಡ ಹಂಗೆ ಅಂದ್ರೆ ಟಿಕೆಟ್ ಕೊಟ್ರೆ ನಾನು ನಿಲ್ತೀನಿ, ಕಾರ್ಯಕರ್ತರ ಒತ್ತಾಯ ಇದೆ, ಕಾರ್ಯಕರ್ತರ ಒತ್ತಾಸೆ ಇದೆ ಅನ್ನುವಂಥ ಮಾತನ್ನೆಲ್ಲ ಅವರು ಹೇಳ್ತಿದ್ದಾರೆ. ಆದರೂ ಸದಾನಂದ ಗೌಡ್ರ ಕತೆ ಇನ್ನೇನು ಮುಗ್ದಂತೆ ಅಂತ ಹೇಳಿ ಹೊಸ ಅಧ್ಯಾಯವನ್ನು ಆರಂಭ ಮಾಡಲಿಕ್ಕೆ ಈಗಾಗಲೇ ಅಲ್ಲಿ ಬೇಕಾದಷ್ಟು ಅಭ್ಯರ್ಥಿಗಳು, ಆಕಾಂಕ್ಷಿಗಳು ಕಾಯ್ತಾ ಇದ್ದಾರೆ. ಅದರಲ್ಲಿ ಯಾರ್ಯಾರ ಹೆಸರು ಕೇಳಿ ಬರ್ತಾ ಇದೆ ಅಂದ್ರೆ, ಒಂದು ವೇಳೆ ಉಡುಪಿ ಚಿಕ್ಕಮಗಳೂರಿನಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ct ravi ಅವರೇ ಇಲ್ಲಿಗೆ ಬರ್ತಾರೆ ಅಥವಾ ct ravi ಅವ್ರನ್ನ ಇಲ್ಲಿಗೆ ಹಾಕಲಾಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ct ravi ಅವ್ರು ಬರ್ತಾರಾ? ಅದು ಖಂಡಿತವಾಗ್ಲೂ ಗೊತ್ತಿಲ್ಲ. ಅವರಿಗೆ ತಮ್ಮ ಕ್ಷೇತ್ರವನ್ನು ಬಿಟ್ಟು ಬರೋದಕ್ಕೆ ಇಷ್ಟ ಇಲ್ಲ.
ಇನ್ನೊಂದು shobha karandlaje ಅವರು, ಅಲ್ಲಿಂದ shobha karandlaje ಅವ್ರನ್ನ ಎತ್ತಿ ಇಲ್ಲಿಗೆ ಹಾಕ್ತಾರೆ ಅಂತ ಹೇಳಲಾಗುತ್ತೆ. ಆದ್ರೆ shobha karandlaje ಅವ್ರಿಗೂ ಕೂಡ ಇಲ್ಲಿಗೆ ಬರುವ ಮನಸ್ಸಿಲ್ಲ, ಯಡಿಯೂರಪ್ಪನವ್ರಿಗೂ ಕೂಡ ಅವ್ರನ್ನ ಇಲ್ಲಿಗೆ ಕರೆತರುವ ಮನಸ್ಸು ಇಲ್ಲ. ಇತ್ತ ಕಾಂಗ್ರೆಸ್ನವರು ಕುಸುಮಾ ಅವರನ್ನ ಅಲ್ಲಿ ನಿಲ್ಲಿಸಿ, ಅಂದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ನಿಲ್ಲಿಸಿ ಡಿ ಕೆ ಸುರೇಶ್ ಅವರನ್ನ ಇಲ್ಲಿಗೆ ಬೆಂಗಳೂರು ಉತ್ತರಕ್ಕೆ ಹಾಕುವಂತ ಎಲ್ಲ ಯೋಜನೆಯನ್ನ ತಯಾರು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾತಿದೆ. ಹೀಗಾಗಿ ಅವರಿಗೆ ಟಕ್ಕರ್ ಕೊಡಬೇಕಾದ್ರೆ ಇಲ್ಲೊಬ್ಬ ಪ್ರಭಾವಿ ಅಭ್ಯರ್ಥಿಯನ್ನೇ ಹಾಕಬೇಕು. ಹಾಗಾಗಿ ct ravi ಅಥವಾ shobha karandlaje ಇಲ್ಲಿಗೆ ಬರಬಹುದು ಅಂತಾರೆ. ಇನ್ನೊಂದು ಕಡೆ ಸುಧಾಕರ್ ಕೂಡ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರಾ ಅಂತ ಕೇಳಿದ್ರೆ ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಬಹಳ ಮುಖ್ಯವಾಗಿ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾಗಿರುವಂತಹ ವಿವೇಕ್ ಸುಬ್ಬಾರೆಡ್ಡಿ ಅವರು ಅವರು ಈಗಾಗಲೇ BJP ಯಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದ್ದಾರೆ. ಜೊತೆಗೆ BJP ಯ ಬೇರೆ ಬೇರೆ ಹುದ್ದೆಗಳನ್ನು ನಿರ್ವಹಿಸಿದ್ರು, ರಾಷ್ಟ್ರೀಯ ವಕ್ತಾರರಾಗಿ, ರಾಜ್ಯ ವಕ್ತಾರರಾಗಿ ಸಾಕಷ್ಟು ಕೆಲಸ ಮಾಡಿದ್ರು. ಹೀಗಾಗಿ ಅವರು ಕೂಡ ಈ ಬಾರಿ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ ಬೆಂಗಳೂರು ಉತ್ತರದಿಂದ. ಅವ್ರಿಗೆ ಕೊಡುವಂತಹ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಯಾಕೆ ಅಂತ ಅಂದ್ರೆ ಈಗಾಗಲೇ ಅವರು ಜಯನಗರದಲ್ಲಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಆಕಾಂಕ್ಷಿಯಾಗಿದ್ರು, ಅಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ಜಯನಗರದ ಟಿಕೆಟ್ ರಾಮಮೂರ್ತಿ ಅವರಿಗೆ ಕೊಡ್ಲಾಯ್ತು, ಅಲ್ಲಿ ಕಾರ್ಪೊರೇಟರ್ ಆಗಿದ್ದಂತಹ ರಾಮಮೂರ್ತಿ ಅವರಿಗೆ ಕೊಡ್ಲಾಯ್ತು. ರಾಮಮೂರ್ತಿ ಅವರಿಗೆ ಕೊಟ್ಟಾಗ ಇವರಿಗೆ ಬೇಸರ ಆಗ್ಬಾರ್ದು ಅಂತ ಆಗ ಕೆಲವು ನಾಯಕರು, ಕೇಂದ್ರ ನಾಯಕರು, ನಿಮ್ಗೆ ಎಂ ಪಿ ಚುನಾವಣೆ ಇದೆ ಮುಂದೆ, ಆಗ ನೋಡೋಣ, ಈಗ ಸದ್ಯಕ್ಕೆ ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅನ್ನುವಂಥ ಮಾತು ಇದೆ. ಹೀಗಾಗಿ ವಿವೇಕ್ ಸುಬ್ಬಾರೆಡ್ಡಿ ಅವರು ಕೂಡ ಅಲ್ಲಿ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವರಿಗೆ ಟಿಕೆಟ್ ಕೊಡುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ BJP ಗೆ ಅವರು ಬೇಕು, BJP ಗೆ ಅವರು ಹಿಂದೆಯೂ ಕೂಡ ಸಾಕಷ್ಟು, ಅಂದ್ರೆ ಹೈಕೋರ್ಟ್ನಲ್ಲಿರ್ಬೋದು, ಸುಪ್ರೀಂ ಕೋರ್ಟ್ನಲ್ಲಿರ್ಬೋದು, BJP ಯ ಪರವಾದಂತಹ ಸಾಕಷ್ಟು ಕೇಸ್ಗಳನ್ನ ಗೆದ್ದುಕೊಟ್ಟಂತಹ ವ್ಯಕ್ತಿ ಅಂದ್ರೆ ಹಿರಿಯ ವಕೀಲರು ವಿವೇಕ್ ಸುಬ್ಬಾರೆಡ್ಡಿ ಅವರು. ಅದ್ರ ಜೊತೆಯಲ್ಲಿ ನಿರಂತರ ಗಣೇಶ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಐದಾರು ಜನರ ಪೈಕಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಕಗ್ಗಂಟಾಗಿದೆ. ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡೋಣ. ಇನ್ನು ಹಾವೇರಿ ಕ್ಷೇತ್ರ, ಹಾವೇರಿ ಕ್ಷೇತ್ರದಲ್ಲಿ ಶಿವಕುಮಾರ್ ಉದಾಸಿ ಅವರು ಈಗ ಅವರು ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಆ ಕ್ಷೇತ್ರದ ಮೇಲೆ ಪ್ರಭಾವಿಗಳ ಕಣ್ಣು ಬಿದ್ದಿದೆ. ಅಲ್ಲಿ ಮೊಟ್ಟ ಮೊದಲನೇದಾಗಿ ಟಿಕೆಟ್ ಕೇಳ್ತಾ ಇರೋರು ಯಾರು ಅಂತ ಕೇಳಿದ್ರೆ, ಸೊ ಕೆ ಎಸ್ ಈಶ್ವರಪ್ಪ ಅವರು ತಮ್ಮ ಮಗ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ಕೂಡ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಅದ್ ಬಿಟ್ರೆ ಬಿ ಸಿ ಪಾಟೀಲ್ ಅವರು ಈಗಾಗಲೇ BJP ಯಲ್ಲಿ ಮಂತ್ರಿ ಆಗಿದ್ದಂಥವ್ರು, ಅವರು ಎಂ ಎಲ್ ಎ ಎಲೆಕ್ಷನ್ ಸೋತಿರೋದ್ರಿಂದ ಬಿ ಸಿ ಪಾಟೀಲ್ ಅಲ್ಲಿ ಟಿಕೆಟ್ ಅನ್ನ ನನಗೆ ಕೊಡ್ತಾರೆ ಅನ್ನುವಂತ ಒಂದು ಉತ್ಸುಕತೆಯಲ್ಲಿದ್ದಾರೆ. ಅದ್ರ ಜೊತೆಗೆ ಜಗದೀಶ್ ಶೆಟ್ಟರ್, ಜಗದೀಶ್ ಶೆಟ್ಟರ್ ಈಗಾಗಲೇ ನಿಮ್ಗೆ ಗೊತ್ತೇ ಇದೆ, ಅವರು ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ಸಿಂದ ವಾಪಸ್ ಅವ್ರನ್ನ ಕರ್ಕೊಂಡು ಬಂದ್ರು. ಈಗೇನು BJP ಯ ಒಂದು ಕೋರ್ ಟೀಮ್ ಅಂತ ಇದೆ, ಆ ಟೀಮ್ ಅವರು ಮನ್ಸು ಮಾಡಿ ಜಗದೀಶ್ ಶೆಟ್ಟರ್ನ ವಾಪಸ್ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ಬರುವಾಗ ಅವರಿಗೆ ಯಾವುದೋ ಟಿಕೆಟ್ ಅನ್ನ ಕೊಡುವಂತ ಭರವಸೆಯನ್ನ ಕೊಟ್ಟಿರಬಹುದು. ಹಾಗಾಗಿ ಜಗದೀಶ್ ಶೆಟ್ಟರ್ ಕೂಡ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ. ಇದಾದ್ಮೇಲೆ ಇನ್ನೊಂದು ಕ್ಷೇತ್ರ ಯಾವುದು, ಯಾವ ಕ್ಷೇತ್ರಕ್ಕೆ ಕಗ್ಗಂಟಾಗಿದೆ ಅಂತ ನೋಡಿದ್ರೆ ಅದು ಹುಬ್ಬಳ್ಳಿ ಧಾರವಾಡ ಕ್ಷೇತ್ರ. ಅಲ್ಲಿಯೂ ಕೂಡ ಜಗದೀಶ್ ಶೆಟ್ಟರು ಆ ಕ್ಷೇತ್ರವನ್ನು ಕೂಡ ಆ ಕ್ಷೇತ್ರದಲ್ಲಿಯೂ ಕೂಡ ಜಗದೀಶ್ ಶೆಟ್ಟರು ಆಕಾಂಕ್ಷಿಯಾಗಿದ್ದಾರೆ. ಸೊ ಜಗದೀಶ್ ಶೆಟ್ಟರು ಅಲ್ಲಿ ಟಿಕೆಟ್ ಕೇಳಿದ್ರು ಕೂಡ ಈಗಾಗಲೇ ಇರುವಂತಹ ಮೋದಿಯವರಿಗೆ ಅತ್ಯಾಪ್ತರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರನ್ನ ಬಿಟ್ಟು ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರಾ? ಅದು ಕೂಡ ಗೊತ್ತಿಲ್ಲ. ಅದು ಸಾಧ್ಯತೆ ಕಡಿಮೆ ಇದೆ. ಯಾಕಂದ್ರೆ ಪ್ರಹ್ಲಾದ್ ಪ್ರಹ್ಲಾದ್ ಜೋಶಿ ಅವರು ಮೋದಿಯವರಿಗೆ ಅತ್ಯಾಪ್ತರಾಗಿದ್ದಾರೆ, ಜೊತೆಗೆ ಆಕ್ಟಿವ್ ಆಗಿರುವಂತಹ ಅವರು ಕೇಂದ್ರ ಮಂತ್ರಿಗಳು ಕೂಡ ಹೌದು. ಹೀಗಾಗಿ ಜಗದೀಶ್ ಶೆಟ್ಟರ್ಗೆ ಈ ಎರಡು ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರದ ಟಿಕೆಟ್ ಅನ್ನು ಕೊಡ್ತಾರೆ ಅಥವಾ ಟಿಕೆಟ್ ಅನ್ನು ಕೊಡೋದೇ ಇಲ್ವಾ, ಕೊಡದೇ ಇದ್ರೆ ಜಗದೀಶ್ ಶೆಟ್ಟರ ಮುಂದಿನ ನಡೆ ಏನು, ಇದೆಲ್ಲದೂ ಕೂಡ BJP ಗೆ ಮತ್ತೆ ಕಗ್ಗಂಟಾಗಿದೆ. ಇನ್ನೂ BJP ಗೆ ಸಮಸ್ಯೆ ಆಗಿರುವ ಹಲವಾರು ಕ್ಷೇತ್ರಗಳಿದೆ. ಅದರಲ್ಲಿ ಉತ್ತರ ಕನ್ನಡ ಕ್ಷೇತ್ರ, ಅಲ್ಲಿಯೂ ಕೂಡ ಅನಂತಕುಮಾರ್ ಅವರು ನಾಲ್ಕು ವರ್ಷ ಫುಲ್ ಸೈಲೆಂಟ್ ಆಗಿ ಹೋಗಿದ್ರು. ಅನಂತಕುಮಾರ್ ಅವರ ಚುನಾವಣಾ ರಾಜಕೀಯವೇ ಮುಗಿದೋಯ್ತು ಅನ್ನುವ ಮಟ್ಟಕ್ಕೆ ಸೈಲೆಂಟ್ ಆಗಿದ್ರು. ಈಗ ಕೆಲವು ದಿನಗಳಿಂದ ಅವರು ಚುನಾವಣೆ ಅಂದಾಗ ಫುಲ್ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಎಲ್ಲ ಕಡೆನೂ ಹೇಳಿಕೆಗಳನ್ನು ಕೊಟ್ಕೊಂಡು ಎಲ್ಲ ಕಡೆಯೂ ಅವರು ಆಕ್ಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಅವ್ರಿಗೆ ಮತ್ತೆ ಟಿಕೆಟ್ ಕೊಡ್ತಾರಾ ಅಥವಾ ಇನ್ನೇನು ಅನಂತಕುಮಾರ್ ಹೆಗಡೆ ಅವ್ರ ಕತೆ ಮುಗೀತು ಅಂತ ಹೇಳಿ ಸಾಕಷ್ಟು ಜನ ಹೊಸದಾಗಿ ಏನಲ್ಲಿ ಟ್ರೈ ಮಾಡ್ತಾ ಇದ್ದಾರೆ, ಅವ್ರುಗಳಿಗೆ ಟಿಕೆಟ್ ಕೊಡ್ತಾರಾ ನೋಡಬೇಕು. ಇನ್ನ ತೇಜಸ್ವಿ ಸೂರ್ಯ ಅವ್ರಿಗೂ ಸಹ ಈ ಸಲ ಟಿಕೆಟ್ ಕೊಡೋದು ಅನುಮಾನ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಇನ್ನೊಂದು ಕಡೆ ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೂ ಕೂಡ ಅಷ್ಟೇ, ಕೊಡಗು ಕ್ಷೇತ್ರ ಮೈಸೂರು ಕೊಡಗು ಕ್ಷೇತ್ರಕ್ಕೂ ಅಷ್ಟೇ, ಅಲ್ಲಿಯೂ ಕೂಡ ಬೇರೆಯವ್ರನ್ನ ನಿಲ್ಲಿಸುವ ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳ್ತಾರೆ. ಆದರೆ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಆಕ್ಟಿವ್ ಆಗಿರುವ ಎರಡು ಸಂಸದರು ಯಾರು ಅಂತ ಕೇಳಿದ್ರೆ ಅದು ತೇಜಸ್ವಿ ಸೂರ್ಯ ಮತ್ತು ಪ್ರತಾಪ್ ಸಿಂಹ. ಇವರಿಬ್ಬರು ಕೂಡ, ತೇಜಸ್ವಿ ಸೂರ್ಯ ಅವರು ಮತ್ತೆ ಪ್ರತಾಪ್ ಸಿಂಹ ಅವರು ಇಬ್ಬರು ಕೂಡ BJP ಪಕ್ಷವನ್ನ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಮತ್ತೆ ಕೆಲಸ ಮಾಡೋದ್ರಲ್ಲಿ, ಅಲ್ಲಿಯೂ ಪ್ರಶ್ನೆಗಳನ್ನು ಕೇಳೋದ್ರಲ್ಲಿ, ಇಲ್ಲಿ ಕಾಂಗ್ರೆಸ್ನಂತ ಕಾಂಗ್ರೆಸ್ ಲೀಡರ್ಗಳಿಗೆ ಉತ್ತರವನ್ನ ಕೊಡೋದ್ರಲ್ಲಿ ಮತ್ತೆ ಕ್ಷೇತ್ರದಲ್ಲಿ ಓಡಾಡೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡದಂತ ಇಬ್ಬರು ಯುವ ಸಂಸದರಿವರು. ಇವರಿಬ್ಬರ ಕ್ಷೇತ್ರವನ್ನ ಆ, ಮತ್ತೆ ಕೈ ಹಾಕೋದು BJP ಡೌಟ್ ಇದೆ. ಬಟ್ ಅದು ಕೂಡ ಸುದ್ದಿ ಹರಿದಾಡ್ತಾ ಇದೆ, ಅದನ್ನು ತಳ್ಳಿ ಹಾಕುವಂತಿಲ್ಲ. ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಕ್ಷೇತ್ರಗಳಲ್ಲಿದೆ, ಮುಂದಿನ ದಿನಗಳಲ್ಲಿ ಅದನ್ನ ಡಿಸ್ಕಸ್ ಮಾಡೋಣ. ನಿಮ್ಗೇನ್ ಅನ್ಸುತ್ತೆ, ಯಾವ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೈತಪ್ಪಬಹುದು ಈಗಿರುವಂತಹ ಸಂಸದರಿಗೆ, ಜೊತೆಗೆ ಯಾರು ಯಾವ ಕ್ಷೇತ್ರದಲ್ಲಿ, ಈಗ ನಾನು ಹೇಳಿದಂಥ ಕ್ಷೇತ್ರಗಳಲ್ಲಿ ಯಾರು ಯಾವ ಕ್ಷೇತ್ರಗಳಲ್ಲಿ ಸಂಸದರಾದ್ರೆ ಚೆನ್ನಾಗಿರತ್ತೆ ಅಥವಾ ಜನರಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ನಮಸ್ಕಾರ.